ಈ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಮೂರು ತಾಲೂಕುಗಳಲ್ಲಿ ಈ ಹಾರ್ಟ್ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಕೊಡತಕ್ಕಂಥ ಔಷಧಿಯನ್ನ, ಲೈಫ್ ಸೇವಿಂಗ್ ಮೆಡಿಸಿನ್ನ ನಾವು ಇಲ್ಲಿ ಇಟ್ಟಿದ್ದೇವೆ. ಅಂದರೆ ಹಾರ್ಟ್ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಎಲ್ಲಿ ಒಂದು ಕನಕಪುರ, ಇನ್ನೊಂದು ರಾಮನಗರ, ಇನ್ನೊಂದು ಮಾಗಡಿ, ಈ ತಾಲೂಕು ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಇದು ಇದಕ್ಕೆಲ್ಲ ವ್ಯವಸ್ಥೆ ಇದೆ. ಸೊ ಅಲ್ಲಿಗೆ ಅವರಿಗೆ ಯಾವ ರೀತಿ ಚಿಕಿತ್ಸೆ ಕೊಡಬೇಕು ಅನ್ನೋದ್ರ ಬಗ್ಗೆ ತರಬೇತಿ ಕೂಡ ಕೊಡಲಾಗಿದೆ. ಇದೊಂದು ಏಜೆನ್ಸಿ ಮಾನಿಟರ್ ಮಾಡ್ತಾರೆ. ಹಾರ್ಟ್ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಗೋಲ್ಡನ್ ಅವರ್ ಒಳಗಡೆನೆ ಟ್ರೀಟ್ಮೆಂಟ್ ಕೊಡಬೇಕು, ತ್ರೀ ಟು ಸಿಕ್ಸ್ ಅವರ್ಸ್ ಒಳಗಡೆನೆ. ಅದರ್ವೈಸ್ ಏನಾಗುತ್ತೆ, ಅವರು ಸುಮಾರು ದೂರ ಹೋಗ್ಬೇಕು, ಲೇಟ್ ಆಗ್ ಲೇಟ್ ಆಗುತ್ತೆ, ಲೇಟ್ ಆದಾಗ ಡೆತ್ಸ್ ಆಗ್ಬೋದು ಅಥವಾ ಹಾರ್ಟು ಡ್ಯಾಮೇಜ್ ಆಗ್ಬಿಡುತ್ತೆ. ಅದರಿಂದ ಈ ಹದಿನೆಂಟು ಸಾವಿರ ರೂಪಾಯಿ ಬೆಲೆ ಬಾಳುವ ಈ ಇಂಜೆಕ್ಷನ್ನು, ಹೆಪ್ಪುಗಟ್ಟಿದ ರಕ್ತವನ್ನು ಕರಗಿಸುವಂಥ ಇಂಜೆಕ್ಷನ್, ಇದನ್ನ ಟೆನೆಕ್ಟಿಪ್ಲೇಸ್ ಅಂತೀವಿ. ಒಂದೇ ನಿಮಿಷ ಅದು ಇಂಜೆಕ್ಷನ್, ಡ್ರಿಪ್ಪಲ್ಲೂ ಕೊಡಂಗಿಲ್ಲ, ಒಂದು ನಿಮಿಷದಲ್ಲಿ ಅದು ಇಂಜೆಕ್ಷನ್ ಕೊಟ್ಟು ಅದು ಕೊಟ್ಟರೆ ninety percent of the patients.